ಇವತ್ತು ನಾವು ಪತ್ರಿಕಾಗೋಷ್ಠಿ ನಡೆಸಿದ್ದು ಸಿರಿಗೆರೆ ಸಾಧು ಸದ್ಧರ್ಮ ಸಮಾಜದ ಎಲ್ಲ ಮುಖಂಡರುಗಳು ನಾವು ಮಾಡಿದ್ದೇವೆ. ಉದ್ದೇಶ ಹತ್ತೊಂಬತ್ತು ನೂರ ಮೂವತ್ತೆಂಟನೇ ಸಾಲಿನಲ್ಲಿ ಗುರುಶಾಂತ್ ದೇಶಿಕೇಂದ್ರ ಮಹಾಸ್ವಾಮಿಗಳಿದ್ದಂಥ ಸಂದರ್ಭದಲ್ಲಿ ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನ, ಶ್ರೀಮದ್ ಪಾಲ್ಗುರಿಕೆ ಸಿರಿಗೆರೆ, ತರಳಬಾಳು ಜಗದ್ಗುರು ಬ್ರಹ್ಮನ್ ಮಠ ಅನ್ನಂಥ ಎರಡು ಮಠಗಳನ್ನು ಸೇರಿಸಿ ಯೂನಿಫೈ ಮಾಡಿ ಅಲ್ಲಿಂದ ಎರಡು ಸ ಸಾವಿರದ ಒಂಬೈನೂರ ನಲವತ್ತರಲ್ಲಿ ಶಿವಕುಮಾರ್ ಶಿವಾಚಾರ್ಯ ಮಹಾಸ್ವಾಮಿಗಳವರಿಗೆ ಪಟ್ಟಾಭಿಷೇಕ ಮಾಡ್ತಾರೆ. ಪಟ್ಟಾಭಿಷೇಕದ ನಂತರ ಶ್ರೀ ಶಿವಕುಮಾರ ಶಿವಾಚಾರ್ಯ ಸ್ವಾಮಿಗಳು ಸಾಧು ಸದ್ಧರ್ಮವನ್ನು, ಜನಾಂಗವನ್ನು ಭಾಳ ಉತ್ತುಂಗಕ್ಕೆ ಶಾಲೆ ಕಾಲೇಜುಗಳನ್ನು ನಿರ್ಮಾಣ ಮಾಡೋದು, ಹಾಸ್ಟೆಲ್ಗಳನ್ನು ನಿರ್ಮಾಣ ಮಾಡೋದು, ಜನರಲ್ಲಿ ಸಾಮಾಜಿಕ ಪ್ರಜ್ಞೆ, ಧಾರ್ಮಿಕ ಸಾಂಸ್ಕೃತಿಕ ವಿಷಯಗಳನ್ನು ತಿಳಿಸೋದ್ರ ಮೂಲಕ ಸಮಾಜವನ್ನು ಉನ್ನತಿಗೆ ಒಯ್ದಿದ್ರು. ಸಿರಿಗೆರೆ ಶಿವಕುಮಾರ ಶಿವಾಚಾರ್ಯ ಸ್ವಾಮಿಗಳು ಒಂದು ಕಡೆ ಹೇಳ್ತಾರೆ, ಈ ಮಠಕ್ಕೆ ಮುನ್ನೂರು ವರ್ಷದ ಪರಂಪರೆ ಇದೆ. ನಮ್ಮ ಮಠದ ಪರಂಪರೆಯ ಪ್ರಕಾರ ಅರವತ್ತು ವರ್ಷ ಆದಮೇಲೆ ಪೀಠಾಧಿಪತಿಗಳು ಪೀಠವನ್ನು ತ್ಯಾಗ ಮಾಡಬೇಕು, ಅದಕ್ಕೆ ಹೊಸಬರನ್ನ ಪೀಠಕ್ಕೆ ನೇಮಕ ಮಾಡಬೇಕು. ಮತ್ತು ಪೀಠಕ್ಕೆ ನೇಮಕ ಮಾಡಬೇಕಾದ್ರೆ ಸಾಧು ಸದ್ಧರ್ಮ ವೀರಶೈವ ಸಮಾಜ ಸಂಘ ಏನಿದೆ, ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಭಕ್ತರು ಎಲ್ಲರೂ ಸೇರಿ ಪೀಠಾಧಿಕಾರಿಯನ್ನು ನೇಮಕ ಮಾಡಬೇಕು. ಒಂದು ವೇಳೆ ಪೀಠಾಧಿ ಈಗಿರುವಂಥ ಜಗದ್ಗುರುಗಳು ಒಪ್ಪದೆ ಹೋದರೂ ಕೂಡ ಸಂಘದ ಅಧ್ಯಕ್ಷರು ಮತ್ತು ಭಕ್ತರ ಒಂದು ತೀರ್ಮಾನವೇ ಅಂತಿಮ ಅನ್ನೋಂಥ ಒಂದು ಹೇಳಿಕೆಯನ್ನು ಹೇಳಿ ತಾವು ಕೂಡ ತ್ಯಾಗಪತ್ರವನ್ನು ನೀಡಿ ನಾನು ಅರವತ್ತು ವರ್ಷಕ್ಕೆ ರಿಟೈರ್ ಆಗ್ತೇನೆ ಅಂತ ತಾವು ನಿವೃತ್ತಿ ಹೊಂದಿ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರನ್ನು ಹತ್ತೊಂಬತ್ತು ನೂರ ಎಪ್ಪತ್ತ ಎಪ್ಪತ್ತೊಂಬತ್ತನೇ ಸಾಲಿನಲ್ಲಿ ಸಿರಿಗೆರೆ ಮಠಕ್ಕೆ ಜಗದ್ಗುರುಗಳನ್ನಾಗಿ ನೇಮಿಸ್ತಾರೆ. ಅಲ್ಲಿವರೆಗೂ ಇದರ ಟೈಟಲ್ ಡೀಡ್ ಹೆಂಗಿದೆ ಅಂತ ಹೇಳಿದರೆ, ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ್ವರ ಶ್ರೀಮದ್ ಪಾಲ್ಕುರಿಕೆ ಸಿರಿಗೆರೆ ಶ್ರೀ ತರಳಬಾಳು ಜಗದ್ಗುರು ಬ್ರಾಹ್ಮಣ್ ಮಠ. ಇದು ನಡೆದು ಬಂದಂಥದ್ದು ಮೂಲ, ಇದು ಮೂಲ ಮಠ.
ಮೂಲ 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 ಇದು.
ಇದು ಮೂಲ ಮಠ. ಎಲ್ಲ ಆಸ್ತಿಗಳು, ಎಲ್ಲ ಭಕ್ತಾದಿಗಳು ಏನು ದೇಣಿಗೆ ಕೊಟ್ಟಿದ್ದಾರೆ, ಜಮೀನುಗಳನ್ನು ಕೊಟ್ಟಿದ್ದಾರೆ, ಈ ಮಠಕ್ಕೆ ಕೊಟ್ಟಂಥದ್ದು. ಹತ್ತೊಂಬತ್ತು ನೂರ ತೊಂಬತ್ತನೇ ಇಸ್ವಿಯಲ್ಲಿ ಈಗಿನ ಶ್ರೀಗಳು ಒಂದು ಸಭೆಯನ್ನು ಕರೆದು ಒಂದು ಡೀಡ್ ಮಾಡಿದ್ದೇನೆ ಅಂತೇಳಿ ಜನರು ಸೈನ್ ತಗೋತಾರೆ. ಆ ಡೀಡ್ ಏನಂತ ಹೇಳಿದರೆ, ಆ ಡೀಡ್ನಲ್ಲಿ ಶ್ರೀ ಮಧುಜ್ಜೈನಿ ಸದ್ಧರ್ಮ ಸಿಂಹಾಸನಾಧೀಶ್ವರ ಶ್ರೀಮದ್ ಪಾಲ್ಕುರಿಕೆ ಸಿರಿಗೆರೆ ಅನ್ನೋದನ್ನು ಬಿಟ್ಬಿಡ್ತಾರೆ. ಅಲ್ಲಿಗೆ ಹಳೆ ಮಠ ವೈಂಡಪ್ ಆದಂಗೆ, ಹಳೆ ಮಠಕ್ಕೆ ಯಾವುದೇ ರೀತಿಯ ಅಸ್ತಿತ್ವ ಮುಂದುವರಿಯೋದಿಲ್ಲ. ಅದನ್ನು ತೆಗೆದುಹಾಕಿ ಶ್ರೀ ಮಧುಜ್ಜೈನಿ ಸದ್ಧರ್ಮ ಸಿಂಹಾಸನಾಧೀಶ್ವರ ತರಳಬಾಳು ಜಗದ್ಗುರು ಬ್ರಹ್ಮನ್ ಮಠ ಸಿರಿಗೆರೆ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳು ಅಂತ ಮಾಡ್ಕೊಂಡ್ಬಿಡ್ತಾರೆ.
ಸ್ವಂತ ಮಠ,
ಸ್ವಂತ ಮಠ ಆಯಿತು, ಅಲ್ಲಿಗೆ ಖಾಸಗಿ ಮಠ ಆಯಿತು.
ಒಬ್ಬರದೇ ಸೋಲೋ ಟ್ರಸ್ಟ್.
ಭಕ್ತರ ಮಠ ಇದ್ದಿದ್ದು ಖಾಸಗಿ ಮಠ ಆಯಿತು.
ಹೌದು.
ಆಮೇಲೆ ಹಿಂದೆ ಏನು ಪಾಲ್ಕುರಿಕೆ ಸಿರಿಗೆರೆ ಮತ್ತು ಬ್ರಹ್ಮ ತರಳಬಾಳು ಜಗದ್ಗುರು ಮಧುಜ್ಜೈನಿ ಸದ್ಧರ್ಮ ಸಿಂಹಾಸನ ಎರಡಕ್ಕೂ ಇದ್ದಂಥ ಎಲ್ಲ ಪ್ರಾಪರ್ಟಿಗಳು ಕೂಡ ಆ ಟ್ರಸ್ಟ್ನಲ್ಲಿ ತನಗೆ ಬರಬೇಕು, ಟ್ರಸ್ಟ್ನಲ್ಲಿರೋದಕ್ಕೆ ತಾನು ಯಜಮಾನ ಅನ್ನೋಂಥ ಒಂದು ಬಿಂಬಿಸ್ತಾರೆ, ಅದನ್ನು ರೆಕಾರ್ಡ್ ಮಾಡ್ತಾರೆ ಆ ರೀತಿ. ಮತ್ತು ಪೀಠಾಧಿಕಾರಿಯನ್ನು ನೇಮಕ ಮಾಡೋದು ಕೂಡ ಮುಂದಿನ ದಿನ ದಿನಗಳಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತೇಳರ ಬೈಲಾದಲ್ಲಿ ಸಾಧು ಸದ್ಧರ್ಮ ವೀರಶೈವ ಸಮಾಜ ಸಂಘದ ಏನಿತ್ತು ಅದರ ಅಧಿಕಾರಿಗಳನ್ನೆಲ್ಲ ಮೊಟಕುಗೊಳಿಸಿ ಮುಂದೆ ಪೀಠಾಧಿಕಾರಿಯನ್ನು ಮಾಡಬೇಕಾದ್ರೆ ತಾವೇ ಏಕೈಕ ವ್ಯಕ್ತಿ ಆಯ್ಕೆ ಮಾಡ್ಬೋದು ಮತ್ತು ವಿಲ್ ಮೂಲಕನಾದರೂ ಮಾಡ್ಬೋದು ಅನ್ನೋಂಥ ಒಂದು ಟ್ರಸ್ಟ್ನಲ್ಲಿ ಅದನ್ನು ಕಾಣಿಸಿ ಮಠದ ಎಲ್ಲ ಜವಾಬ್ದಾರಿ ತಮಗೆ ಸೇರಬೇಕು ಮತ್ತು ತಮ್ಮ ಕಾ ಎಲ್ಲ ಅಧಿಕಾರನೂ ಅವರಿಗೆ ಸೇರಬೇಕು.
ಎಲ್ಲ ಅದು ಎಲ್ಲ ಅಧಿಕಾರನೂ ಅವ್ರಿಗೆ.
ಮತ್ತು ಮುಂದೆ ತಾವು ಕಾಲ ಆದ ನಂತರ ಬಂದಂಥ ಪೀಠಾಧಿಪತಿಗೆ ಕೂಡ ಈ ಟ್ರಸ್ಟನ್ನು ಡಿ ತಿದ್ದುಪಡಿ ಮಾಡಲಿಕ್ಕೆ ಅವಕಾಶ ಇಲ್ಲ ಅನ್ನೋಂಥ ಒಂದು ವಿಷಯವನ್ನು ಕೂಡ ಆ ಟ್ರಸ್ಟ್ನಲ್ಲಿ ಪ್ರಸ್ತಾಪ ಮಾಡಿ ತಮ್ಮ ಹೆಸರಲ್ಲಿ ಮಾಡಿಕೊಂಡು ಒಂದು ಹಿಂದಿನ ಮಠವನ್ನು ಮುಚ್ಚಾಕ್ಬಿಡ್ತಾರೆ.
ತಿದ್ದುಪಡಿ ಮಾಡ
ಇಲ್ಲಿ ತರಳಬಾಳು ಜಗದ್ಗುರು ಬ್ರಹ್ಮನ್ ಮಠ ಅಂತ ಬಂದ ತಕ್ಷಣ ನಮ್ಮ ಜನ ಏನು ಅಂದ್ಕೊಂಡ್ರು, ಇದು ಯಾವುದು ಕನ್ಫ್ಯೂಷನ್ ಮಾಡ್ಕೊಳ್ಳಿಲ್ಲ, ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಈ ಪಾಲ್ಕುರಿಕೆ ಸಿರಿಗೆರೆ ಬ ಇತ್ತಲ್ಲ ಅದನ್ನು ಬಿಟ್ಟು ಹಾಕಿದ್ರು, ಒಂದು ಮಠನ ತೆಗೆದು ಹಾಕಿದ್ರಲ್ಲ, ಅದ್ರ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಳ್ಳಲ್ಲ. ಹಾಗಾಗಿ ಹಿಂದಿನ ಮಠದ ಅಸ್ತಿತ್ವ ಹೋಯಿತು. ತಮ್ಮ ಖಾಸಗಿ ಮಠವನ್ನಾಗಿ ಮಾಡಿಕೊಂಡು ಇವತ್ತು ಅದರ ಮೂಲಕ ತಾನು ನಾನೇ ಸರ್ವಾಧಿಕಾರಿ ಅನ್ನುವಂಥದ್ದನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ.
ಸರ್ ಆಗ ಸರ್ ಆಗ ಆ ಮಟ್ಟ ಬದಲಾಯಿಸಿದಾಗ ಎಲ್ಲ ಈಗ ಸಂಘದ್ದು ಪರ್ಮಿಷನ್ ಇತ್ತ ಅಂದರೆ ಎಲ್ಲರೂ ಸೈನ್ ಮಾಡಿದ್ರ ಅದಕ್ಕೆ?
ಹಾಗಾಗಿ ಒಂದು ಸೆಕೆಂಡ್ ಒಂದು ಸೆಕೆಂಡ್ ಯಾವುದಕ್ಕೆ ಎಲ್ಲರೂ ಸೈನ್ ಮಾಡಿಲ್ಲ, ಯಾರ್ಯಾರೋ ಭಕ್ತಾದಿಗಳು ಬಂದವರು ಸೈನ್ ಮಾಡಿಸ್ಕೊಂಡಿದ್ದಾರೆ ಅಷ್ಟೇ.
ಅವರೇ ಕ ಅವರೇ ಕೆಲವು ಅವರೇ ಅಲ್ಲೇ ಮಾಡಿಸ್ಕೊಂಬಿಟ್ಟಾರ ಅವರೇ.
ಅವ್ರು ಅವರೇ ಕೆಲವು ಬೇಕು ಬೇಕಾದವರು ಬೇಕಾ ಮಾಡ್ಕೊಂಡ್ರಷ್ಟೇ.
ಬೇಕು ಬೇಕಾದ್ರೆ ಮಾಡಿಸ್ಕೊಂಡಿದ್ದಾರೆ. ಈ ನನ್ನ ಹೆಸರು ಅಲ್ಲೇ ಬರ್ಕೊಂಬಿಟ್ಟಾರ ಅವರೇ.
ಅದು ಮಾಡಿಕೊಂಡು ಈಗ ಮಠಕ್ಕೆ ಬೇರೆ ಬೇರೆ ನಮ್ಮ ಮಠದಲ್ಲಿ ಬ್ರಾಂಚ್ಗಳಿದ್ದಾವೆ, ಅದಕ್ಕೆ ಪೀಠಾಧಿಪ ಏನು ಮ ಬ್ರಾಂಚ್ಗಳಿಗೆ ಸ್ವಾಮೀಜಿಗಳನ್ನು ನೇಮಕ ಮಾಡೋದು ತಮ್ಮ ಅಧಿಕಾರ, ಅವ್ರನ್ನ ಕಿತ್ತಾಕೋದು ತಮ್ಮ ಅಧಿಕಾರ. ಇದೇ ರೀತಿ ಮಾಡಿಕೊಂಡು ಇದ್ದವ್ರನ್ನೆಲ್ಲ ಕಿತ್ತಾಕೊಳ್ಳೋದು, ತೆಗೆದು ಹಾಕೊಳ್ಳೋದು, ಮತ್ತು ಮಠಕ್ಕೆ ಯಾರು ದುಡಿದಿದ್ದಾರೆ, ಮಠಕ್ಕೆ ಯಾರು ಕಷ್ಟಪಟ್ಟು ಸಾವ್ಕೊಂಡಿದ್ರು ಅವ್ರನ್ನೆಲ್ಲರನ್ನು ಕೂಡ ಇವತ್ತು ತೆಗೆದು ಹಾಕೋದು. ಯಾರಾದರೂ ಹೋಗಿ ಪ್ರಶ್ನೆ ಮಾಡಿದರೆ ಸ್ವಾಮೀಜಿ ಇದು ಸರಿಯಲ್ಲ ಅಂದ ತಕ್ಷಣ ಇವನ್ನು ಹೊಡೆದಾಕು, ಇವನು ತೆಗೆದಾಕು ಅಂತ ಹೇಳಿ ಮಾಡ್ಕೊಂಬರುವಂಥ ಪದ್ಧತಿಯನ್ನು ಮಾಡಿಕೊಂಡು ಇವತ್ತಿನ ದಿವಸ ಅದನ್ನು ಸೋಲೋ ಟೆಸ್ಟ್ ಮಾಡಿದ್ದಾರೆ. ಇದು ಸಿದ್ದಯ್ಯನವ್ರನ್ನ ಅಲ್ಲಿ ಮರಿಯನಾಗಿ ಮಾಡಿಕೊಂಡು ಮುಂದಿನ ಸ್ವಾಮೀಜಿಯನ್ನಾಗಿ ಮಾಡಬೇಕು ಅಂತೇಳಿ ಇಟ್ಕೊಂಡು ಬಂದರು. ಆದರೆ ಎರಡು ಸಾವಿರದ ಹದಿನಾಲ್ಕನೇ ಸಾಲಿನಲ್ಲಿ ಅವರ ಸ್ವಾಮೀಜಿಯವರು ಪೀಠಾಧಿಕಾರಿಯಾಗಿ ತಮ್ಮ ಮ ತಂಗಿ ಮಗನನ್ನು ಮಾಡಬೇಕು ಅಂತ ಹೇಳಿ ಹೊರಟರು. ಆಗ ಮಠದ ಭಕ್ತಾದಿಗಳು ಅದನ್ನು ವಿರೋಧ ಮಾಡಿದರು. ಕೆಲವರು ಸಿದ್ದಯ್ಯನವ್ರ ಪರವಾಗಿ ನಿಂತ್ಕೊಂಡ್ರು. ಆ ಕಾರಣಕ್ಕಾಗಿ ಸಿದ್ದಯ್ಯನವ್ರನ್ನ ಮಠದಿಂದ ತೆಗೆದುಹಾಕ್ತಾರೆ. ಮಠದಿಂದ ತೆಗೆದು ಹಾಕಿದ ಮೇಲೆ ಯಾಕೆ ಅಂತ ಪ್ರಶ್ನೆ ಮಾಡಿದಾಗ, ಈ ಡೀಡ್ ಪ್ರಕಾರ ನನಗೆ ಸೋಲೋ ಅಧಿಕಾರ ಇದೆ, ನಾನು ನಿಮ್ಮನ್ನು ಕಿತ್ತು ಹಾಕಿದ್ದೀನಿ ಅಂತ. ಆಗ ನಮ್ಮ ಮಠದ ಭಕ್ತರಿಗೆ ಕೆಲವರಿಗೆಲ್ಲ ಗಮನಕ್ಕೆ ಬಂದು ಈಗ ಸ್ವಾಮೀಜಿ ಮೇಲೆ ಕೋರ್ಟಲ್ಲಿ ಕೇಸನ್ನು ಹಾಕಿದ್ದೇವೆ. ಕೋರ್ಟಲ್ಲಿ ಕೇಸ್ ಹಾಕಿ ಕೋರ್ಟ್ಗಳು ಕೇಸ್ಗಳು ಕೂಡ ನಡೀತಾ ಇದ್ದಾವೆ.
ಇದು ಯಾವಾಗ ಸರ್ ಆಗ ಸಿದ್ದಯ್ಯನವ್ರು?
ಹಾಂ, ಇಪ್ಪತ್ತೊಂದನೇ ಸಾಲಿನಲ್ಲಿ ಇದು ಸ್ಟಾರ್ಟ್ ಆಯಿತು. ಇಪ್ಪತ್ತೊಂದರಾಗಿ ಈಗಾಗಲೇ ಕೋರ್ಟಲ್ಲಿ ನಡೀತಾ ಇದೆ. ಈ ತಿಂಗಳು ಮೂವತ್ತೊಂದಕ್ಕೆ ಮತ್ತೆ ಅದು ಲಾಸ್ಟ್ ಡೇಟ್ ಕೊಟ್ಟಿದ್ದಾರೆ. ಇದು ಇದನ್ನೆಲ್ಲ ತಿಳ್ಕೊಂಡು ನಾವು ಮಠದ ಎಲ್ಲ ಭಕ್ತಾಧಿಕಾರಿ ಭಕ್ತಾದಿಗಳು ನಾಲ್ಕನೇ ತಾರೀಕು ದಾವಣಗೆರೆಯಲ್ಲಿ ಅಪೂರ್ವ ರೆಸಾರ್ಟ್ನಲ್ಲಿ ಒಂದು ಕಲ್ಯಾಣ ಮಂಟಪದಲ್ಲಿ ಒಂದು ಸಭೆ, ಸಮಾಜದ ಎಲ್ಲ ಮುಖಂಡರು, ಎಲ್ಲ ಗ ಗಣ್ಯ ವ್ಯಕ್ತಿಗಳು, ಶಿವಶಂಕರಪ್ಪನವರ ನೇತೃತ್ವದಲ್ಲಿ ಒಂದು ಸಭೆಯನ್ನು ಮಾಡಿ ಆ ಸಭೆಯಲ್ಲಿ ತೀರ್ಮಾನ ತಗೊಂಡಿದ್ದಿಷ್ಟೇ, ಇಪ್ಪತ್ತೈದು ಮೂವತ್ತು ಜನರದ್ದೊಂದು ಸಮನ್ವಯ ಸಮಿತಿ ಮಾಡಬೇಕು. ಅದರ ಮೂಲಕ ಜಗದ್ಗುರುಗಳ ಹತ್ರ ಹೋಗಿ ಅಟ್ಲೀಸ್ಟ್ ಟ್ರಸ್ಟ್ ಡೀಡನ್ನು ಕ್ಯಾನ್ಸಲ್ ಮಾಡಬೇಕು. ಆ ಟ್ರಸ್ಟ್ ಡೀಡ್ ಕ್ಯಾನ್ಸಲ್ ಆದಮೇಲೆ ಪೀಠಾಧಿಕಾರಿಗಳನ್ನು ನೇಮಕ ಮಾಡಬೇಕು. ಸಂಘವನ್ನು ಚುನಾಯಿತ ರೀತಿ, ಪ್ರಜಾಪ್ರಭುತ್ವ ರೀತಿಯಲ್ಲಿ ಸಂಘವನ್ನು ನಡೆಸಬೇಕು. ಈ ಮೂರು ಪಾಯಿಂಟ್ಗಳನ್ನು ಸ್ವಾಮೀಜಿಯವರ ಗಮನಕ್ಕೆ ತರಬೇಕು ಅಂತ ಚರ್ಚೆ ಮಾಡಿದರೆ, ಐದನೇ ತಾರೀಕು ಸ್ವಾಮೀಜಿಯವರು ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ, ಆ ರಿಸಾರ್ಟಲ್ಲಿ ಮಾಡಿದ ಸಭೆ ಅನಧಿಕೃತ, ಅಲ್ಲಿ ಸೇರಿದವರೆಲ್ಲ ರಿಸಾರ್ಟಲ್ಲಿ ಸೇರೋರೆಲ್ಲ ಕುಡುಕರು ಅಂಥೇಳಿ ಇವತ್ತು ಅವರು ಅಲ್ಲಿಂದ ಒಬ್ಬ ಧರ್ಮ ಗುರುಗಳು ಈ ಮಾತನ್ನು ಹೇಳಿದ್ದಾರೆ.
ಅವರು
ಇದರಿಂದ ನಮ್ಮ ಮನಸ್ಸಿಗೆ ಬಹಳಷ್ಟು ನೋವಾಗಿದೆ.
ಅದು ನಮ್ಮ ಕಲ್ಯಾಣ ಮಂಟಪ ಇದೆ.
ಮುಂದಿನ ನಡೆ ಬಗ್ಗೆ ಹೇಳಿ ಸರ್, ಸಾಕು.
ಹೇಳ್ತಿ ಇದರಿಂದ ನಮ್ಮ ಮನಸ್ಸು ಹೇಳ್ತಾ ಇದ್ದೀನಪ್ಪ, ಹೇಳ್ತಾ ಇದ್ದೀನಿ.
ಡೀಟೇಲ್ ಆಗಿ ಮಾತಾಡಿ ಸರ್.
ಇದರಿಂದ ನಮ್ಮ ಮನಸ್ಸಿಗೆ ಬಹಳಷ್ಟು ನೋವಾಗಿದೆ, ನಮ್ಮ ನಮಗೆ ಅಗೌರವ ಆಗಿದೆ. ಅಗೌರವ ಆಗಿದ್ದರಿಂದ ನಾವು ಸ್ವಾಮೀಜಿಗಳು ಏನು ಮಠದಲ್ಲಿ ಆ ರಿಸಾರ್ಟಲ್ಲಿ ಸೇರಿದವರು ಎಲ್ಲರೂ ಕುಡುಕರು ಅಂತೇಳಿ ಶಿವಶಂಕರಪ್ಪನವರು ಸೇರಿ ಹೇಳಿದ್ದಾರೆ. ನಮ್ಮ ಘನತೆಗೆ ಧಕ್ಕೆ ಬಂದಿರೋದ್ರಿಂದ ಮಾನನಷ್ಟ ಮೊಕದ್ದಮೆ ಮೊಕದ್ದಮೆಯನ್ನು ಹಾಕ್ತಾ ಇದ್ದೇವೆ. ಮತ್ತು ಎಲ್ಲೆಲ್ಲಿ ಯಾವ್ಯಾವ ಭಕ್ತಾದಿಗಳು ಮಠಕ್ಕೆ ಜಮೀನನ್ನು ಕೊಟ್ಟಿದ್ರು, ಶ್ರೀ ಮಧುಜ್ಜೈನಿ ಸದ್ಧರ್ಮ ಸಿಂಹಾಸನಾಧೀಶ್ವರ ಮತ್ತು ಪಾಲ್ಕುರ್ಕಿ ಸಿರಿಗೆರೆ ಮಠಕ್ಕೆ ಆ ಉದ್ದೇಶದಿಂದ ಕೊಟ್ಟಿದ್ರು, ಅದು ಮಠದ ಹೆಸರು ಹೋಗಿರೋದ್ರಿಂದ ಇಲ್ಲಿ ಅವ್ರು ಯಾರಿಗೂ ಗೊತ್ತಿಲ್ಲದೆ ಆ ಆಸ್ತಿಯನ್ನು ಕಬಳಿಸುವಂಥ ಕೆಲಸ ಆಗಿರೋದ್ರಿಂದ ಬ್ರೀಚ್ ಆಫ್ ಟ್ರಸ್ಟ್, ಅದಕ್ಕೂ ಕೂಡ ಇವತ್ತು ಕ್ರಿಮಿನಲ್ ಕೇಸ್ಗಳನ್ನು ಹಾಕಬೇಕು ಅಂತ ನಾವೆಲ್ಲ ಕೂಡ ತೀರ್ಮಾನ ಮಾಡಿದ್ವಿ.
ಈಗ ನಮ್ದೇನೇ ಬೇಡಿಕೆ ಅಲ್ಲ ಅಲ್ಲ ಅದೇನೋ
ಸ್ವಾಮೀಜಿ ಹಿಂದೆ ಯಾರಾದ್ರೂ ರಾಜಕಾರಣಿ ಕೈವಾಡ ಇದೆಯಾ ಸರ್? ರಾಜಕಾರಣಿ ಕೈವಾಡ ಇದೆಯಾ?
ಯಾರು ಇಲ್ಲ.
ಇರಲಿ, ನಮ್ಮ ಬೇಡಿಕೆ ಏನಿದೆ ಮುಂದಿನ ಅದೇನು ಯಥಾವತ್ತಿರ್ಬೇಕು. ಹಿಂದಿನ ನಮ್ಮ ಸಾಧು ಸದ್ಧರ್ಮ ವೀರಶೈವ ಸಂಘದ ಮುಖಾಂತರನೇ ನಡಿಬೇಕು. ಈ ಟ್ರಸ್ಟ್ ಡಿ ಡೀಡ್ ಏನಿದೆ ಅದು ಡಿಸಾಲ್ವ್ ಆಗಬೇಕು. ಆವಾಗ ಭಕ್ತಾದಿಗಳಿಗೆ ಅಧಿಕಾರ ಸಂಘಕ್ಕೆ ಬರ್ತದೆ. ಇಲ್ಲದ್ರೆ ಪೀಠಾಧಿಪತಿಗಳಿಗೆ ಅಧಿಕಾರ, ಮುಂದಿನ ಪೀಠಾಧಿಪತಿಗಳು. ನಾವು ಅದನ್ನು ಭಕ್ತರು ಯಾರು ಒಪ್ಪಕ್ಕೆ ತಯಾರಲ್ಲ. ಅವರು ಕೆಲವರು ಮಾತ್ರ ಅಲ್ಲಿ ಗುಂಡಾವರ್ತಿ ಮಾಡ್ಕೊಂಡು ನಮ್ಮ ಮ್ಯಾಗೆಲ್ಲ ಈ ಥರ ಅವಹೇಳನಕಾರಿಗಳ ಗುರುಗಳಾದವರು ಈ ಥರ ಮಾತಾಡಬಾರ್ದು, ಮಾಡಬಾರ್ದು. ಅವರು ಗುರುಗಳ ಗುರುಗಳಿದ್ದಾರೆ, ತಿಳಿದಾರದಾರೆ, ಮಾರ್ಗದರ್ಶನ ಮಾಡ ಅಂತದಾರೆ, ಎಲ್ಲ ಬುದ್ಧಿವಂತರಿದ್ದಾರೆ ಅಂತ ನಾಡಿದ್ದಂತ ಪ್ರ ಪ್ರಖ್ಯಾತಿ ಪಡೆದಂಥ ಗುರುಗಳು ಈ ನಮೂನಿ ಸಮಾಜಕ್ಕೆ, ಭಕ್ತರಿಗೆ ತನ್ನ ಸ್ವಂತ ಪೀಠ ಮಾಡಿ, ಸ್ವಂತ ಮಠನೇ, ಸ್ವಂತ ಹಳೆ ಮಠ ಇಲ್ಲೇ ಇಲ್ಲ. ನಮ್ಮೇನು ಹಿರೇ ಜಗದ್ಗುರುಗಳು ಸ್ಥಾಪನೆ ಮಾಡಿದ ಮಠ ಮುನ್ನೂರು ನಾನ್ನೂರು ಐನೂರು ವರ್ಷಗಳಿಗೆ ಇರೋಂಥ ಪರಂಪರೆ. ಇಪ್ಪತ್ತೊಂದನೇ ಜಗದ್ಗುರುಗಳಾಗಿ ಇಪ್ಪತ್ತೆರಡನೇ ಜಗದ್ಗುರುಗಳು ಇವರು. ಆ ಪರಂಪರೆನೆಲ್ಲ ಸರ್ವನಾಶ ಆಗಿ ಹೋಗಿದೆ. ಇವರು ಒಬ್ಬರೇ ಪೀಠಾಧಿಪತಿ, ಹೊಸ ಪೀಠ ಇದು, ಹೊಸ ಮಠ, ಬಿಲ್ಡಿಂಗ್ ಎಲ್ಲ ಅವವೇ. ಇವರು ಅದನ್ನೆಲ್ಲ ಬರ್ಕೊಂಡು ಆಸ್ತಿನೆಲ್ಲ ಸ್ವಂತ ಇಟ್ಕೊಂಡಿದ್ದಾರೆ. ಎಲ್ಲ ಅಧಿಕಾರ ಅವರೇ ಇಟ್ಕೊಂಡಿದ್ದಾರೆ.